ಹಾಯ್ ವಿದ್ಯಾರ್ಥಿಗಳೇ, ಇದು ಇತಿಹಾಸ ಪೂರಕ ಪರೀಕ್ಷೆಯ ಸಂಪೂರ್ಣವಾದಂಥ ಕೀ ಉತ್ತರಗಳು. ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲೂ ಕೂಡ ಈ ಈ ಒಂದು ವಿಡಿಯೋದಲ್ಲಿರುವಂಥ ಕೀ ಉತ್ತರಗಳನ್ನೇ ಅಲ್ಲಿ ಬರೀಬೇಕಾಗುತ್ತೆ. ಎಷ್ಟು ಪ್ರಮಾಣದಲ್ಲಿ ಬರೀಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್. ಇದೇ ಪ್ರಮಾಣದಲ್ಲಿ ನೀವು ಕೂಡ ಬೋರ್ಡ್ ಪರೀಕ್ಷೆಯಲ್ಲಿ ಬರೀಬೇಕಾಗುತ್ತೆ. ಈ ಪಾಯಿಂಟ್ಸ್ಗಳು ಅದರಲ್ಲಿ ಇರಲೇಬೇಕಾಗುತ್ತೆ. ಆಗಲೇ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್. ಚೋಳರ ಗ್ರಾಮಾಡಳಿತವನ್ನು ತಿಳಿಸುವ ಶಾಸನ ಉತ್ತರ ಮೇರೂರು ಶಾಸನ. ಮೊಹಮ್ಮದ್ ಬಿನ್ ತುಗ್ಲಕ್ ಒಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣವಾಗಿದ್ದ ಎಂದು ಹೇಳಿದವರು ವಿ ಎ ಸ್ಮಿತ್ ರವರು. ಬಹಮನಿ ಸುಲ್ತಾನರ ಮೊದಲ ರಾಜಧಾನಿ ಗುಲ್ಬರ್ಗ. ಇಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂದರೆ ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಅಸಹಕಾರ ಚಳುವಳಿಯನ್ನು ಹಿಂದಕ್ಕೆ ಪಡೆಯಲು ಕಾರಣವಾದ ಘಟನೆ ಚೌರಿ ಚೌರಾ ಘಟನೆ ಅಂತ ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಸಿಂಧು ಜನರ ಪ್ರಧಾನ ದೇವತೆ ಮಾತೃದೇವತೆ. ನಂತರ ಚಾಲುಕ್ಯರ ಮೊದಲ ರಾಜಧಾನಿ ಮಾನ್ಯಖೇಟ. ಗುರು ಗ್ರಂಥ ಸಾಹಿಬ್ ಗ್ರಂಥ ಗುರುಮುಖಿ. ಭಾರತದಲ್ಲಿ ಪೋರ್ಚುಗೀಸರ ಪ್ರಥಮ ಗವರ್ನರ್ ಫ್ರಾನ್ಸಿಸ್ಕೋ ಡಿ ಅಡ ಅಂತ ಹೇಳ್ಬೋದು ನಾವು. ಹೊಂದಿಸಿ ಬರೆಯರಿಗೆ ಸರಿಯಾದ ಉತ್ತರ ಕಾಕುಸ್ಥವರ್ಮ ಹಲ್ಮಿಡಿ ಶಾಸನ, ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ, ಶಹಜಾನ್ ತಾಜ್ ಮಹಲ್, ಮಧ್ವಾಚಾರ್ಯ ಅಷ್ಟಮಠಗಳು, ಎಸ್ ಎಂ ವಿಶ್ವೇಶ್ವರಯ್ಯ ಕೈಗಾರೀಕರಣ ಇಲ್ಲವೇ ವಿನಾಶ ಅಂತ ಹೇಳ್ಬೋದು ಇಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಮೆಹಂಜೋದಾರ್ ಪದದ ಅರ್ಥವೇನು ಅಂದರೆ ಮಡಿದವರ ದಿಬ್ಬ ಎಂದರ್ಥ. ಕಾನಿಷ್ಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಲು ಪ್ರಭಾವ ಬೀರಿದವರು ಅಶ್ವಘೋಷ. ಅಲ್ಬೂರ್ನಿಯ ಪ್ರಸಿದ್ಧ ಕೃತಿ ಕಿತಾಬುಲ್ಲಿದ್ದೀನ್. ರಾಮಾನುಜಾಚಾರ್ಯರ ಸಿದ್ಧಾಂತವನ್ನು ಹೆಸರಿಸಿ ವಿಶಿಷ್ಟದ್ವೈತ ಸಿದ್ಧಾಂತ ಹೇಳ್ಬೋದು. ಬ್ರಿಟಿಷರು ಬಂಗಾಳವನ್ನು ಏಕೆ ವಿಭಜಿಸಿದರು ಅಂದರೆ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಒಡಕನ್ನು ಉಂಟು ಮಾಡುವ ಉದ್ದೇಶದಿಂದ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಾರೆ. ನೆಕ್ಸ್ಟ್ ಬಂದು ಮೆಸೊಲಿಥಿಕ್ ಪದದ ಅರ್ಥವೇನು ಅಂದರೆ ಮೆಸೊಲಿಥಿಕ್ ಪದವು ಗ್ರೀಕ್ ಭಾಷೆಯಲ್ಲಿ ಮೆಸೊ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ ಎಂಬ ಪದಗಳಿಂದ ಬಂದಿದ್ದು ಇದರ ಅರ್ಥ ಮಧ್ಯಶಿಲೆಗೆಂದು ಹೌದು. ಸಿಂಧು ನಾಗರಿಕತೆಯ ಅಂತ್ಯಕ್ಕೆ ಎರಡು ಕಾರಣಗಳನ್ನು ತಿಳಿಸಿ ಅಂದರೆ ನದಿಗಳು ತಮ್ಮ ಹರಿವನ್ನು ಬಿಟ್ಟು ದಿಕ್ಕು ಬದಲಾಯಿಸಿದ್ದು, ಸಾಂಕ್ರಾಮಿಕ ರೋಗಗಳ ಹರಡುವಿಕೆ, ಆರ್ಯರ ಆಕ್ರಮಣ, ಅರಣ್ಯಗಳ ನಾಶ, ಪ್ರವಾಹಗಳು. ಮೌರ್ಯ ಸಂತತಿಯ ಇತಿಹಾಸ ತಿಳಿಯಲು ಸಹಾಯಕವಾಗುವ ಎರಡು ಆಧಾರಗಳನ್ನು ಹೆಸರಿಸಿ ಅಂದರೆ ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಾಸ್ತನೀಸ್ ಇಂಡಿಕಾ, ವಿಶಾಖದತ್ತನ ಮುದ್ರಾರಾಕ್ಷಸ, ಅಶೋಕನ ಶಾಸನಗಳು. ಚಾಲುಕ್ಯರ ಎರಡು ಪ್ರಮುಖ ಕಲೆ ಮತ್ತು ವಾಸ್ತುಶಿಲ್ಪದ ಕೇಂದ್ರಗಳನ್ನು ಹೆಸರಿಸಿ ಅಂದರೆ ಬದಾಮಿಯ ಐಹೊಳೆ ಪಟ್ಟದಕಲ್ಲು, ಮಹಾಕೂಟ, ಕಲ್ಯಾಣ. ಓಕೆ, ಶಿವಾಜಿಯು ಸಂಗ್ರಹಿಸುತ್ತಿದ್ದ ಎರಡು ಪ್ರಮುಖ ತೆರಿಗೆಗಳು ಯಾವಂದರೆ ಸರ್ದೇಶ್ಮುಖಿ ತೆರಿಗೆ, ಚೌತ್ ತೆರಿಗೆ ಅಂತ ಹೇಳುವ. ನೆಕ್ಸ್ಟ್ ಬಂದ್ಬಿಟ್ಟು ಚಿಕ್ಕ ದೇವರಾಜ ಒಡೆಯರ ಯಾವುದಾದ್ರೂ ಎರಡು ಬಿರುದುಗಳನ್ನು ತಿಳಿಸಿ ಅಂದರೆ ಒಂದು ಕರ್ನಾಟಕ ಚಕ್ರವರ್ತಿ ನವಕೋಟಿ ನಾರಾಯಣ, ಮಹಾರಾಷ್ಟ್ರ ಭೂಪಾಲ್, ಜಾಲರಿಪುರ ಕರ್ನಾಟಕ ಚಕ್ರವರ್ತಿ ರಾಜ ಜಗದೇವ್ ಅಂತ ಹೇಳ್ಬೋದು. ಶಂಕರಾಚಾರ್ಯರನ್ನು ಷಣ್ಮತ ಸ್ಥಾಪನಾಚಾರ್ಯ ಎಂದು ಏಕೆ ಕರೆಯಲಾಗಿದೆ? ಶಿವ, ವಿಷ್ಣು, ಸೂರ್ಯ, ಗಣೇಶ್, ಕುಮಾರ್ ಮತ್ತು ಶಕ್ತಿ ದೇವರುಗಳ ಪ್ರಾಮುಖ್ಯತೆ ನೀಡಿ ವಿವಿಧ ಪಂಥಗಳ ಒಂದುಗೂಡಿಸುವ ಪ್ರಯತ್ನ ಮಾಡಿದ್ದರಿಂದ. ಅನುಭವ ಮಠವನ್ನು ಸ್ಥಾಪಿಸಿದವರು ಯಾರು ಅಂದರೆ ಮತ್ತು ಎಲ್ಲಿ? ಬಸವೇಶ್ವರರು ಕಲ್ಯಾಣದಲ್ಲಿ ಅಂತ ಹೇಳ್ಬೋದು. ಸಹಾಯಕ ಸೈನ್ಯ ಪದ್ಧತಿ ಯಾವುದಾದ್ರೂ ಎರಡು ನಿಬಂಧನೆಗಳನ್ನು ಬರೀರಿ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ಸ್ವಾಮಿ ವಿವೇಕಾನಂದ ಪ್ರಕಟಿಸಿದ ಪತ್ರಿಕೆಗಳು ಪ್ರಬುದ್ಧ ಭಾರತ, ಉತ್ಪಾದನಾ ಅಂತ ಹೇಳ್ಬೋದು. ಓಕೆನಾ?
ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ತಿಳಿಸಿ. ಇವೆಲ್ಲವೂ ಕೂಡ ಭಾಳ ಇಂಪಾರ್ಟೆಂಟ್ ಇದು, ಓಕೆನಾ? ಸೈನಿಕ ಸುಧಾರಣೆ ವಿತ್ ಎಕ್ಸ್ಪ್ಲೇನ್ ಮಾಡಲೇಬೇಕಾಗತ್ತೆ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಓಕೆನಾ? ಓಕೆ, thank you friends. ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತಿನ್ ಟೂ ಡೇಸಲ್ಲಿ ಕೊಡ್ತಾ ಇರ್ತಾನೆ.